ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೀತು. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಈಗ ಕಥೆಯನ್ನು ಶುರು ಮಾಡೋಣ. ಇದು ನೀಲನಭಕ್ಕೆ ನೂಲ ಏಣಿ ಭಾಗ ಇಪ್ಪತ್ತೊಂದು. ಆ ದಿನ ಶಿಶಿರ ಆಸ್ಪತ್ರೆಯಲ್ಲೇ ಉಳಿಯಬೇಕೆಂದು ಡಾಕ್ಟರ್ ಆದೇಶವಿಟ್ಟಿದ್ದರು. ಒಂದೇ ದಿನಕ್ಕೆ ಆಸ್ಪತ್ರೆ ವಾಸ ಸಾಕಾಗಿ ಬಿಟ್ಟಿತ್ತು ಹುಡುಗಿಗೆ. ಅಲ್ಲಿನ ವಾಸನೆ ಅವಳಿಗೆ ವಾಕರಿಕೆ ಬರಿಸುತ್ತಿತ್ತು. ಅದಲ್ಲದೆ ಸಪ್ಪೆ ಊಟವೂ ಅವಳಿಗೆ ಹಿಡಿಸಿರಲಿಲ್ಲ. ಮುಖ್ಯವಾದ ಕರೆಯ ಮೇಲೆ ಅಮರ್ತ್ಯ ಹೊರಹೋಗಿದ್ದ. ಗಗನ್ನನ್ನು ಕಣ್ಸನ್ನಿಯಲ್ಲೇ ಬಳಿ ಕರೆದಳು ಶಿಶಿರ, ಗುಟ್ಟೊಂದನ್ನು ಅರುಹುವಂತೆ. ಏನಾಯ್ತು ಶಿಶಿರ, ಏನಾದರೂ ಬೇಕಿತ್ತಾ? ಬಳಿ ಬಂದು ಕೇಳಿದನು. ಹೌದೆಂಬಂತೆ ತಲೆಯಾಡಿಸಿದಳು. ಏನು? ನನಗೆ ಗೋಬಿ ಮಂಚೂರಿ ಬೇಕು ಪ್ಲೀಸ್ ಸರ್. ಈ ಆಸ್ಪತ್ರೆ ಸಪ್ಪೆ ಊಟ ತಿಂದು ಸಾಕಾಗಿದೆ, ಏನಾದರೂ ಸ್ಪೈಸಿ ತಿನ್ನಬೇಕು ಅನ್ನಿಸ್ತಿದೆ. ಆ ಅಮರ್ತ್ಯನಿಗೆ ಹೇಳಿದರೆ ಗುರ್ರಂತಾನೆ, ಪ್ಲೀಸ್ ತಂದುಕೊಡಿ. ಅವಳು ಮಗುವಿನಂತೆ ಮುಖ ಮಾಡಿ ಕೇಳಿದ ಪರಿಗೆ ಇಲ್ಲ ಎನ್ನಲಾಗಲಿಲ್ಲ ಗಗನ್ಗೆ. ಮಾನ್ಯಾಳತ್ತ ಒಮ್ಮೆ ತಿರುಗಿ ನೋಡಿದ. ಅವಳು ತನಗೇನು ಗೊತ್ತಿಲ್ಲವೆಂಬಂತೆ ಭುಜ ಕುಣಿಸಿಬಿಟ್ಟಳು. ಓಕೆ, ತಂದುಕೊಡ್ತೀನಿ, ಆದರೆ ಅಮರ್ತ್ಯ ಸರ್ಗೆ ಗೊತ್ತಾಗದ ಹಾಗೆ ತಿನ್ನಬೇಕು. ಅವರ ಕೈಗೆ ಸಿಕ್ಕಿಬಿದ್ರೆ ನನ್ನ ತಿಥಿ ಆಗುತ್ತೆ ಎಂದನು. ಸರಿ ಸರಿ, ನೀವು ಬೇಗ ಹೋಗಿ, ಅವನು ಬಂದ್ಬಿಡ್ತಾನೆ ಎಂದು ಅವಸರಿಸಿದಳು. ಅವಳಿಗೋ ಗೋಬಿ ಮಂಚೂರಿ ಸವಿಯುವ ತವಕ. ನಕ್ಕು ಹೊರ ನಡೆದ ಗಗನ್. ಶಿಶಿರಾಳ ಆಸೆಯಂತೆ ಅಮರ್ತ್ಯನಿಗೆ ಕಾಣದ ಹಾಗೆ ಅವಳಿಷ್ಟದ ತಿನಿಸನ್ನು ತಂದಿದ್ದ. Wow, thank you so much ಎಂದವಳು ಮಾತು ನಿಲ್ಲಿಸಿ, ನೀವು ತಪ್ಪು ತಿಳಿಯೋದಿಲ್ಲ ಅಂದರೆ ನಿಮ್ಮನ್ನು ಅಣ್ಣ ಅಂತ ಕರೆಯಬಹುದಾ? ನನ್ನ ಅಣ್ಣ ಕೂಡ ನಿಮ್ಮ ವಯಸ್ಸಿನವನೇ, ಆದರೆ ನೀವು ಈ ಕೆಂಪು ಮಂಗನಿಗೆ ಪಿ ಎ ಆಗಿದ್ದೀರಾ, ಹಳ್ಳಿಯಲ್ಲಿ ಅವನು ಲೆಕ್ಚರರ್ ಆಗಿದ್ದಾನೆ, ಅಷ್ಟೇ ವ್ಯತ್ಯಾಸ ಎಂದು ನಕ್ಕಳು. ಸ್ವಲ್ಪ ಮೆಲ್ಲಗೆ ಮಾತಾಡು ಶಿಶಿರ, ಸರ್ ಕೇಳಿಸಿಕೊಂಡಾರು. ಸರಿ, ನಿನಗೆ ಹೇಗೆ ಇಷ್ಟವೋ ಹಾಗೆ ಕರಿ. ಅಮರ್ತ್ಯನನ್ನು ಕಂಡರೆ ಶಿಶಿರಾಳಿಗಿಲ್ಲದ ಭಯ ಗಗನ್ಗೆ. ಅಷ್ಟರಲ್ಲಿ ಒಳನುಗ್ಗಿದ್ದ ಅಮರ್ತ್ಯ. ತಕ್ಷಣ ಗೋಬಿ ಮಂಚೂರಿಯ ಪೊಟ್ಟಣವನ್ನು ಕಂಬಳಿಯ ಕೆಳಗೆ ಬಚ್ಚಿಟ್ಟಳು ಜಾಣೆ. ಗಗನ್, ಮನೆಯಲ್ಲಿ ನನಗೆ ಸ್ವಲ್ಪ ಕೆಲಸ ಇದೆ, ನಾಳೆ ಮೀಟಿಂಗ್ಗೆ ಪ್ರಿಪೇರ್ ಆಗಬೇಕಿತ್ತು, ಆದರೆ. ಶಿಶಿರಾಳತ್ತ ತಿರುಗಿ ಅವನೇನೋ ಹೇಳಬೇಕೆನ್ನುವಾಗ ಮಧ್ಯೆ ತಡೆದಳು ಮಾನ್ಯ. ಪರವಾಗಿಲ್ಲ ಸರ್, ಶಿಶಿರಾನ ನೋಡ್ಕೊಳ್ಳೋಕೆ ನಾನಿದ್ದೀನಿ, ನೀವು ಹೊರಡಿ ಎಂದಳು. ಹೌದು ಹೌದು ಅಮರ್ತ್ಯ, ಪಾಪ ನಿನಗೆ ತುಂಬ ಕೆಲಸ ಇರುತ್ತೆ, ನೀನು ಹೊರಡು. ಅವನನ್ನು ಸಾಗ ಹಾಕಿ ತಾನು ಇಷ್ಟಪಟ್ಟಂತೆ ಗೋಬಿ ತಿನ್ನಬಹುದು ಎಂಬ ಉಪಾಯ ಶಿಶಿರಾಳದ್ದು. ಒಮ್ಮೆ ಸಮಯ ನೋಡಿಕೊಂಡ. ಅದಾಗಲೇ ಕತ್ತಲಾವರಿಸಿತ್ತು. ಓಕೆ, ಟೇಕ್ ಕೇರ್ ಎಂದವ ಗಗನ್ನೊಂದಿಗೆ ಹೊರ ನಡೆದ. ಶಿಶಿರಾಳಿಗೆ ಖುಷಿಯೋ ಖುಷಿ. ಗಗನ್ ಕಾರು ಓಡಿಸುತ್ತಿದ್ದರೆ ಕಿಟಕಿಯತ್ತ ಮುಖ ಮಾಡಿ ಕುಳಿತವನಿಗೆ ಏನೋ ನೆನಪಾಗಿತ್ತು. ಗಗನ್, ಯೂಟರ್ನ್ ತಗೋ ಎಂದನು. ಅವನು ತಲೆಯಾಡಿಸಿ ಗಾಡಿ ತಿರುಗಿಸಿದ್ದ. ಕಾರು ಆಸ್ಪತ್ರೆ ಎದುರು ನಿಲ್ಲುತ್ತಲೇ ತಕ್ಷಣ ಒಳಗೋಡಿದ್ದ ಅಮರ್ತ್ಯ. ಅವನ ಪಾಲಿನ ಅತ್ಯಮೂಲ್ಯ ವಸ್ತುವೊಂದು ಅಲ್ಲಿಯೇ ಉಳಿದುಕೊಂಡಿತ್ತಲ್ಲ.
ಅವನು ಒಳಬರುವುದಕ್ಕೂ ಶಿಶಿರ ಗೋಬಿಯನ್ನು ಚಪ್ಪರಿಸಿ ತಿನ್ನುವುದಕ್ಕೂ ಸರಿಹೋಗಿತ್ತು. ಕೋಪದಿಂದ ಕೈಕಟ್ಟಿ ನಿಂತವನತ್ತ ಪರಿವೇ ಇಲ್ಲ ಹುಡುಗಿಗೆ. ತಿನ್ನುವುದರಲ್ಲಿ ಮಗ್ನಳಾಗಿದ್ದಾಳೆ. ಮಾನ್ಯ ಹೆದರಿ ಅವಳಿಗೆ ಹೇಳಲು ಪರದಾಡುತ್ತಿದ್ದಾಳೆ. ಬಾಯಿ ತೆರೆದು ತಿನ್ನುತ್ತಿದ್ದವಳು ಅವನನ್ನು ಕಂಡ ತಕ್ಷಣ ಕಣ್ಕಣ್ ಬಿಡುತ್ತಾ ಕೂತುಬಿಟ್ಟಳು. ತೆರೆದ ಬಾಯಿ ತೆರೆದ ಹಾಗೆಯೇ. ಮಾತನಾಡದೆ ಬಂದು ಕಿತ್ತುಕೊಂಡ. ಅಮರ್ತ್ಯ ಪ್ಲೀಸ್ ಗೋಗರೆದಳು ಶಿಶಿರ. ಮೂರು ತುಂಡು ಹೊಟ್ಟೆಗಿಳಿಸಿದ್ದಳಷ್ಟೇ. ಅವಳ ಮಾತಿಗೆ ಕಿವಿಗೊಡದೆ ಗಗನ್ಗೆ ಕರೆ ಮಾಡಿದ. ಗಗನ್, ನೀನು ಹೊರಡು, ಇವತ್ತು ನಾನಿಲ್ಲೇ ಇರ್ತೀನಿ, ಬೆಳಿಗ್ಗೆ ಕಾರ್ ಕಳಿಸು. ಇತ್ತ ಗಗನ್ಗೆ ಶಿಶಿರ ಸಿಕ್ಕಿಬಿದ್ದಿದ್ದಾಳೆ ಎಂದು ಖಾತ್ರಿಯಾಗಿತ್ತು. ನಕ್ಕು ಕಾರ್ ಸ್ಟಾರ್ಟ್ ಮಾಡಿದ್ದ ಗಗನ್. ಅಮರ್ತ್ಯ ಪ್ಲೀಸ್, ನಂಗೇನಾಗಿದೆ ನೋಡು, ಎಷ್ಟು ಗಟ್ಟಿಮುಟ್ಟಾಗಿದ್ದೀನಿ. ನಾನೇನು ಪ್ರೆಗ್ನೆಂಟಾ? ಅದು ತಿನ್ಬೇಡ ಇದು ತಿನ್ಬೇಡ ಅಂತ ರಿಸ್ಟ್ರಿಕ್ಷನ್ ಹಾಕೋಕೆ? ಈ ಡಾಕ್ಟರ್ಸ್ ಇದ್ದಾರಲ್ಲ, ತುಂಬ ಚಾಲಾಕಿಗಳು. ನಂಗೇನೂ ಆಗೇ ಇಲ್ಲ, ಆದರೂ ಅಡ್ಮಿಟ್ ಆಗೋಕೆ ಹೇಳಿದರು. ಆಸ್ಪತ್ರೆ ಕ್ಯಾಂಟೀನ್ ಖಜಾನೆ ತುಂಬಬೇಕಲ್ಲ, ಅದಕ್ಕೆ ಅವರು ಕೊಡೋ ಊಟವನ್ನೇ ತಿನ್ನಬೇಕು ಅಂತಾರೆ. ನನಗೆ ತುಂಬ ಇಷ್ಟ ಅದು, ನಾನು ತಿನ್ನಬೇಕು, ಪ್ಲೀಸ್ ಕೊಡು ಅಮರ್ತ್ಯ. ಅಳುಮೋರೆ ಹೊತ್ತು ಅವನತ್ತ ಕೈ ಚಾಚಿದವಳು ಅವನ ಚೂಪು ನೋಟಕ್ಕೆ ಹೆದರಿ ಮತ್ತೆ ಕೈ ಹಿಂದಕ್ಕೆಳೆದುಕೊಂಡಳು. ಇನ್ನು ಅಲ್ಲಿ ತನಗೇನು ಕೆಲಸವೆಂದು ಅರಿತ ಮಾನ್ಯ, ಸರಿ ಶಿಶಿರ, ಹುಷಾರು, ನಾನು ಹೊರಡ್ತೇನೆ ಎಂದು ಹೊರ ನಡೆದು ಬಿಟ್ಟಳು. ಅಮರ್ತ್ಯ ಅವಳ ಪಕ್ಕವೇ ಚೇರ್ ಎಳೆದು ಕೂತರೆ ತೆಪ್ಪಗೆ ಮಲಗಿಕೊಂಡಳು ಶಿಶಿರ. ಆಗೊಮ್ಮೆ ಈಗೊಮ್ಮೆ ಕಳ್ಳಿಯಂತೆ ಕಣ್ತೆರೆದು ನೋಡುತ್ತಿದ್ದವಳನ್ನು ಕಂಡು, ಇದು ನಿನ್ನ ಕಣ್ಮುಂದೆ ಇದ್ರೆ ಪ್ರಾಬ್ಲಮ್ಮಾ ಎಂದನು ಗೋಬಿಯ ಪೊಟ್ಟಣವನ್ನು ತೋರಿ. ಮುದ್ದಾಗಿ ತಲೆದೂಗಿದಳು ಶಿಶಿರ. ಸರಿ ಹಾಗಾದ್ರೆ ಇದನ್ನು ನಾನೇ ತಿಂತೀನಿ, ನೀನು ನೆಮ್ಮದಿಯಾಗಿ ಮಲಗು ಎಂದು ತಿನ್ನತೊಡಗಿದ. ಅಯ್ಯೋ ಅಯ್ಯೋ ಅಯ್ಯೋ, ಪಕ್ಕದಲ್ಲಿದ್ದವ್ರಿಗೆ ಕೊಡದೆ ತಿಂದರೆ ಪಾಪ ಸುತ್ಕೊಳ್ಳುತ್ತೆ, ನರಕದಲ್ಲಿ ನಿನಗೆ ಅಂತ ಸ್ಪೆಷಲ್ ಸೀಟ್ ಬುಕ್ ಮಾಡ್ತಾರೆ, ಕುದಿಯುವ ಎಣ್ಣೆಯಲ್ಲಿ ಮುಳುಗಿಸ್ತಾರೆ. ಬೇಡ ಅಮರ್ತ್ಯ, ನಂಗೂ ಕೊಡು, ಒಂದೇ ಒಂದು ಪೀಸ್. ಅವಳು ಮೂತಿಯುಬ್ಬಿಸಿ ಕೇಳಿಕೊಂಡರೂ ಕಿವಿಗೊಡದೆ ತಿಂದು ಮುಗಿಸಿದ್ದ ಅಮರ್ತ್ಯ. ಅವನಿಗೆ ಹಿಡಿಶಾಪ ಹಾಕುತ್ತಲೇ ಕಣ್ಮುಚ್ಚಿ ಮಲಗಿಕೊಂಡಳು. ಅವಳು ನಿದ್ರಿಸುವವರೆಗೂ ಅವಳ ಪಕ್ಕವೇ ಕುಳಿತಿದ್ದ ಅಮರ್ತ್ಯ. ಅವಳು ಮಲಗಿದ್ದಾಳೆಂದು ಖಾತ್ರಿಯಾದಾಗ ಟೇಬಲ್ ಮೇಲಿರಿಸಿದ್ದ ಫ್ರೆಂಡ್ಶಿಪ್ ಬ್ಯಾಂಡನ್ನು ಮತ್ತೆ ಕೈಗೇರಿಸಿಕೊಂಡ. ಕೈಗೆ ಔಷಧಿ ಹಚ್ಚುವಾಗ ತೆಗೆದಿರಿಸಿದ್ದ. ಅದನ್ನೇ ಹುಡುಕಿ ಒಂದೇ ಉಸಿರಿಗೆ ಓಡಿ ಬಂದಿದ್ದು ಅವ. ಮುದ್ದಾಗಿ ಮಲಗಿದ್ದವಳತ್ತ ಹರಿಯಿತು ಅವನ ದೃಷ್ಟಿ. ತಿದ್ದಿ ತೀಡಿದ ಗೊಂಬೆಯಂತಿದ್ದಳು ಶಿಶಿರ. ಅವಳ ಸೌಂದರ್ಯಕ್ಕಿಂತಲೂ ಸೆಳೆದದ್ದು ಆ ಮುಖದಲ್ಲಿ ಕಳಕಳಿಸುತ್ತಿದ್ದ ಮುಗ್ಧತೆ. ಅದೇಕೋ ಅವಳಿಂದ ಕಣ್ಕೀಳಲಾಗಲಿಲ್ಲ. ಆಸ್ಥೆಯಿಂದ ಅವಳ ತಲೆ ನೇವರಿಸಿ ಅವಳಿಗೆ ಬೆಡ್ಶೀಟ್ ಹೊದಿಸಿದ. ಅವನಿಗೂ ಜೋಂಪು ಹತ್ತಿತ್ತು. ಮೈ ಮುರಿದು ಕುರ್ಚಿಯ ಹಿಂದಕ್ಕೊರಗಿ ಕಣ್ಮುಚ್ಚಿದನು ಅಮರ್ತ್ಯ. ಶಿಶಿರ ಮೊದಲಿನಂತಾಗಿದ್ದಳು. ಅಂದು ಕಾಲೇಜು ಮುಗಿಸಿ ಹೊರಡುವಾಗ ಅವಳಿಗೆದುರಾಗಿದ್ದನು ವಿಶ್ರುತ್. ಅವಳ ಮೇಲಿನ ಆಸೆ ಇನ್ನೂ ಮಾಸಿಲ್ಲ. ಸರಿಯಾದ ಸಮಯಕ್ಕೆ ಹೊಂಚು ಹಾಕುತ್ತಿದ್ದಾನೆ. ಹಾಯ್ ಶಿಶಿರ ಅವನು ಕೂಗಿದಾಗ ನಿಂತು ಚಂದದ ನಗೆ ಬೀರಿದಳು. ವಿಶ್, ಈಗಷ್ಟೇ ನಿನ್ನನ್ನು ನೆನಪಿಸಿಕೊಳ್ತಿದ್ದೆ. ನೂರು ವರ್ಷ ಆಯಸ್ಸು ನಿಂಗೆ. ನಾನಂತೂ ನಿನ್ನನ್ನು ಪ್ರತಿದಿನ ಪ್ರತಿ ಕ್ಷಣ ನೆನಪಿಸಿಕೊಳ್ತೇನೆ ಎಂದು ಅವಳತ್ತ ಮೋಹಕ ನೋಟ ಬೀರಿದ. ಅವನ ಮಾತಿನ ಒಳಾರ್ಥ ಅರಿವಾಗಲಿಲ್ಲ ಶಿಶಿರಾಳಿಗೆ.
ಹೋ, ಬರೀ ಸುಳ್ಳೇ ಹೇಳ್ತೀಯ ನೀನು. ಕಾಲೇಜಲ್ಲಿ ಕಂಡ್ರೂ ಮಾತಾಡ್ಸೋದಿಲ್ಲ ಯಾಕೆ? ಕೈ ಕಟ್ಟಿ ಕೇಳಿದಳು. ಹಾಗೇನೂ ಇಲ್ಲ, ನೀನೇ ಕೆಲಸ ಸಿಕ್ಕ ಖುಷಿಯಲ್ಲಿ ಬ್ಯುಸಿ ಆಗ್ಬಿಟ್ಟಿದೀಯಾ, ಕೈಗೆ ಸಿಗೋಲ್ಲ ಅಮ್ಮೋರು. ಅದು ಅಲ್ಲದೆ ಈಗ ರಾವ್ ಗ್ರೂಪ್ಸ್ ಬ್ರ್ಯಾಂಡ್ ಅಂಬಾಸಿಡರ್ ಬೇರೆ. ಇನ್ಮೇಲೆ ನಿಮ್ಮನ್ನು ಮೀಟ್ ಮಾಡೋಕೆ ಅಪಾಯಿಂಟ್ಮೆಂಟ್ ತಗೋಬೇಕು ಅನ್ಸುತ್ತೆ ಅಲ್ವಾ ಎಂದು ತಮಾಷೆ ಮಾಡಿ ನಕ್ಕನು ವಿಶ್ರುತ್. ಅದೇಕೋ ಇಷ್ಟವಾಗಲಿಲ್ಲ ಶಿಶಿರಾಳಿಗೆ. ಹಾಗೆಲ್ಲ ಹೇಳಬೇಡ ವಿಶ್, ನನಗೆ ಬೇಜಾರಾಗುತ್ತೆ. ನೀನು ಅಂದ್ಕೊಂಡ ಹಾಗೇನೂ ಇಲ್ಲ. ನಾನು ಅಲ್ಲಿ ಕೆಲಸ ಮಾಡ್ತೀನಿ ನಿಜ, ಹಾಗಂತ ನನಗೇನು ಕೊಂಬು ಬಂದಿಲ್ಲ. ನಿನ್ನ ಜೊತೆ ಮೊದಲು ಹೇಗಿದ್ನೋ ಈಗಲೂ ಹಾಗೇ ಇರ್ತೀನಿ. ಅನ್ಸಿದ್ದನ್ನು ನೇರವಾಗಿ ಹೇಳುವ ಅಭ್ಯಾಸ ಹುಡುಗಿಗೆ. Okay okay, I am sorry, ನಾನು ತಮಾಷೆ ಮಾಡಿದೆ ಅಷ್ಟೇ ಶಿಶಿರ. ಸರಿ, ಕೆಲಸ ಸಿಕ್ಕಿದೆ, ಅದೇ ಖುಷಿಗೆ ಏನು ಟ್ರೀಟ್ ಇಲ್ವಾ? ಕೊಡಿಸ್ತೇನೆ, ಏನು ಬೇಕು ಕೇಳು. ಮತ್ತೆ ಮುದ್ದಾದ ನಗು ಹರಡಿಕೊಂಡಿತು ಅವಳ ಮುಖದಲ್ಲಿ. ಹೌದಾ, ಸರಿ ಹಾಗಾದರೆ ಈಗಲೇ ಹೊರಡೋಣವಾ ರೆಸ್ಟೋರೆಂಟ್ಗೆ? ಈಗಲಾ? ಈಗ ಆಗೋದಿಲ್ಲ ವಿಶ್, ನನಗೋಸ್ಕರ ಮಾನ್ಯ ಕಾಯ್ತಿದ್ದಾಳೆ. ಅವಳು ಇವತ್ತು ಕಾಲೇಜಿಗೆ ಬಂದಿಲ್ಲ, ಎಲ್ಲೋ ಹೊರಡಬೇಕಂತೆ, ಗಾಡಿ ಬೇಕಂತೆ. ಸೊ ನಾನು ಬೇಗನೆ ಹೊರಡಬೇಕು. ಶನಿವಾರ ನಾನು ಫ್ರೀ ಇರ್ತೀನಿ, ಆಗ ನೀನು ಕೇಳಿದ್ದೆಲ್ಲ ಕೊಡಿಸ್ತೀನಿ. ಈಗ ಲೇಟ್ ಆಗಿದೆ, ಬಾಯ್ ಎಂದು ಅವನ ಕೆನ್ನೆಗಿಂಡಿ ಓಡಿಬಿಟ್ಟಳು. ಒಮ್ಮೆ ಕೆನ್ನೆ ಸವರಿಕೊಂಡವನು, ಎಲ್ಲಿ ಹೋಗ್ತೀಯಾ ಶಿಶಿರ, ಸಿಕ್ಕೇ ಸಿಗ್ತೀಯಾ, ಒಂದು ಬಾರಿ ತಪ್ಪಿಸಿಕೊಂಡಿರ್ಬೋದು, ಆದರೆ ಈ ಸಲ ನಿನ್ನನ್ನು ಬಿಡುವ ಮಾತೇ ಇಲ್ಲ ಎಂದು ವಕ್ರ ನಗೆಯಾಡಿದ್ದ. ಅಲ್ಲಿ ನಡೆದುದೆಲ್ಲವೂ ಅಮರ್ತ್ಯನ ಕಿವಿಗೆ ಮುಟ್ಟುವುದರಲ್ಲಿತ್ತು. ಆ ದಿನ ಮುಂಜಾನೆ ಎದ್ದಾಗಿನಿಂದ ಅಮರ್ತ್ಯನಿಗೆ ಕಿರಿಕಿರಿ. ಹೆಚ್ಚುವರಿ ಲಾಭ ಬರಲಿದ್ದ ಪ್ರಾಜೆಕ್ಟ್ ಒಂದು ಕೈತಪ್ಪಿ ಹೋಗಿತ್ತು. ಅದೆಷ್ಟು ಕೋಪದಲ್ಲಿದ್ದನೆಂದರೆ ಅವನ ಎದುರು ಹೋಗುವುದಕ್ಕೆ ಗಗನ್ಗೂ ಭಯವಾಗತೊಡಗಿತ್ತು. ಅದರರಿವಿಲ್ಲದ ಶಿಶಿರ ಅವನನ್ನರಸಿ ಆಫೀಸಿಗೆ ಬಂದಿದ್ದಳು. ಅವನು ಬೋರ್ಡ್ ಮೆಂಬರ್ಸ್ ಜೊತೆಗೆ ಮುಖ್ಯವಾದ ಮೀಟಿಂಗೊಂದರಲ್ಲಿದ್ದ. ಅವನಿಗಾಗಿ ಪುಟ್ಟ ಉಡುಗೊರೆಯೊಂದನ್ನು ಕೈಯಲ್ಲಿ ಹಿಡಿದು ಬಂದವಳು, ಅಮರ್ತ್ಯ, ಇಲ್ಲಿ ನೋಡು, ನಾನು ನಿಂಗೊಂದು ಗಿಫ್ಟ್ ತಂದಿದ್ದೀನಿ ಎನ್ನುತ್ತಾ ಮೀಟಿಂಗ್ ರೂಮೊಳಗೆ ನುಗ್ಗಿಬಿಟ್ಟಳು ಹುಡುಗಿ. ಎಲ್ಲರೂ ಥಟ್ಟನೆ ಅವಳತ್ತ ತಿರುಗಿ ನೋಡಿದ್ದರು. ಆಗಲೇ ಅವಳಿಗೆ ತನ್ನ ತಪ್ಪಿನ ಅರಿವಾಗಿದ್ದು ಭಯದಿಂದ ಉಗುರು ಕಚ್ಚುತ್ತಾ ನಿಂತಳು. ಇತ್ತ ಅಮರ್ತ್ಯನಿಗೆ ಎಲ್ಲಿಲ್ಲದ ಸಿಟ್ಟು ಬಂದು ಬಿಟ್ಟಿತು. ವೇಟ್ ಎ ಮಿನಿಟ್ ಎಂದು ಮೀಟಿಂಗ್ ಮಧ್ಯೆಯೇ ಎದ್ದು ಬಂದವನು ಅವಳನ್ನು ದರದರನೆ ಹೊರಗೆಳೆದು ತಂದ. ನಡುಗಿ ಹೋದಳು ಶಿಶಿರ. ಅದು ಅಮರ್ತ್ಯ, ನಿನಗೆ ಅಂತ ಅವಳು ಹೇಳುವ ಮುನ್ನವೇ ಅವಳ ಕೈಯಲ್ಲಿದ್ದ ಪುಟ್ಟ ಡಬ್ಬಿಯನ್ನು ಕಿತ್ತೆಸೆದ. ಏನನ್ಕೊಂಡಿದ್ಯಾ ನಿನ್ನ ನೀನು? ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಮೀಟಿಂಗ್ ಮಧ್ಯೆ ಗೂಳಿ ಥರ ನುಗ್ತೀಯಲ್ಲ. ಸ್ವಲ್ಪ ಸಲುಗೆ ಕೊಟ್ಟಿದ್ದಕ್ಕೆ ತಲೆ ಮೇಲೆ ಕೂರ್ತೀಯಾ? ನಿನ್ನಂಥವರನ್ನ ಎಲ್ಲಿಡಬೇಕೋ ಅಲ್ಲೇ ಇಡಬೇಕಿತ್ತು. ಉಪ್ಪರಿಗೆ ಮೇಲೆ ತಂದು ಕೂರಿಸಿದೆ ನೋಡು, ನಂದೇ ತಪ್ಪು. ನಿನ್ನ ತಲೆಯಲ್ಲಿ ಬರೀ ಲದ್ದಿ ತುಂಬಿದೆ ಅಂತ ಗೊತ್ತಿದ್ರೂ ಇಷ್ಟು ದೊಡ್ಡ ಕಂಪನಿಯ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿ ಮೆರೆಸಿದ್ದು ನನ್ನ ತಪ್ಪು. ಸಿಟ್ಟಿನ ಭರದಲ್ಲಿ ಅವಳನ್ನು ಅತಿಯಾಗಿ ನೋಯಿಸಿಬಿಟ್ಟ ಅಮರ್ತ್ಯ. ಅವಳ ಕಣ್ಣುಗಳು ತುಂಬಿಕೊಂಡವು. ನನಗೆ ಗೊತ್ತಿರಲಿಲ್ಲ. ಹೌದು, ಈಗ ತಾನೇ ಹೇಳಿದ್ನಲ್ಲ, ನಿನ್ನ ತಲೆಯಲ್ಲಿ ತುಂಬಿರುವುದು ಲದ್ದಿ, ಅದಕ್ಕೆ ಏನೂ ಗೊತ್ತಾಗೋದಿಲ್ಲ ನಿನಗೆ. ನೀನು.
ಜೋರು ಅಳು ಬಂದು ಬಿಟ್ಟಿತು ಶಿಶಿರಾಳಿಗೆ. ಅವನು ಅಷ್ಟು ಕೋಪಗೊಂಡಿರುವುದನ್ನು ಹಿಂದೆಂದೂ ನೋಡಿರಲಿಲ್ಲ ಅವಳು. ಆ ದಿನ ದೇವಸ್ಥಾನದಲ್ಲಿ ಕೂಗಾಡಿದಾಗಲೂ ಇಷ್ಟು ಸಿಟ್ಟಾಗಿರಲಿಲ್ಲ ಅವ. ಅವನ ಮಾತು ಮುಗಿಯುವ ಮೊದಲೇ ಅಳುತ್ತಾ ಅಲ್ಲಿಂದ ಓಡಿಬಿಟ್ಟಳು. ಮೊದಲೇ ಸಿಟ್ಟಲ್ಲಿದ್ದವನು ತಲೆ ಕೆಡಿಸಿಕೊಳ್ಳದೆ ಪುನಃ ತನ್ನ ಕೆಲಸದಲ್ಲಿ ವ್ಯಸ್ತನಾದನು. ಇದನ್ನೆಲ್ಲ ಕಣ್ಣಾರೆ ಕಂಡ ಗಗನ್ ಬೇಸರಗೊಂಡನು. ಅವಳು ತಂದಿದ್ದ ಉಡುಗೊರೆ ಏನೆಂದು ತಿಳಿದಿತ್ತು ಅವನಿಗೆ. ಅಮರ್ತ್ಯ ಬಿಸಾಡಿದ್ದ ಆ ಡಬ್ಬಿಯನ್ನು ಜೋಪಾನವಾಗಿ ಎತ್ತಿಟ್ಟುಕೊಂಡನು. ಅಮರ್ತ್ಯ ಎಷ್ಟೇ ಕೋಪದಲ್ಲಿದ್ದರೂ ತಣ್ಣಗಾದಾಗ ನೊಂದುಕೊಳ್ಳುತ್ತಾನೆಂದು ಬಲ್ಲನು ಗಗನ್. ಆ ದಿನವಿಡೀ ಮುಗಿಯದ ಕೆಲಸ ಅಮರ್ತ್ಯನಿಗೆ. ಅವಳ ಬಗ್ಗೆ ಯೋಚಿಸುವುದಕ್ಕೂ ಸಮಯ ಸಿಗಲಿಲ್ಲ. ಕೆಲಸ ಮುಗಿಸಿ ಒಂದಷ್ಟು ಹೊತ್ತು ತನ್ನ ಕ್ಯಾಬಿನ್ನಲ್ಲಿ ಕಣ್ಮುಚ್ಚಿ ಕೂತನು. ಸ್ಮೃತಿಯಲ್ಲಿ ಶಿಶಿರಾಳ ಅಳುಮುಖವೇ ಮೂಡಿದಾಗ ತಟ್ಟನೆ ಕಣ್ತೆರೆದ. ಕೂಡಲೇ ಅವಳಿಗೆ ಫೋನಾಯಿಸಿದ. ಊಹು, ಅತ್ತಿಂದ ಉತ್ತರವೇ ಇಲ್ಲ. ಅದೇನೋ ನೆನಪಾಗಿ ತಕ್ಷಣ ಎದ್ದು ಹೊರನಡೆದವ ತಾನು ಬಿಸಾಡಿದ್ದ ಡಬ್ಬಿಗಾಗಿ ಹುಡುಕಾಡತೊಡಗಿದ. ನೀವು ಹುಡುಕ್ತಿರೋದು ಇದೇನಾ? ಗಗನ್ ದನಿ ಕೇಳಿ ಹಿಂದೆ ತಿರುಗಿದನು ಅಮರ್ತ್ಯ. ಹೌದು, ಅವನ ಕೈಯಲ್ಲಿದ್ದದ್ದು ಶಿಶಿರ ತಂದಿದ್ದ ಉಡುಗೊರೆ. ತಕ್ಷಣ ಅದನ್ನು ತೆಗೆದು ನೋಡಿದನು ಅಮರ್ತ್ಯ. ಅದರೊಳಗಿದ್ದದ್ದು ಅವನಿಗೆ ಅತಿಯಾಗಿ ಹಿಡಿಸಿದ್ದ ಪರ್ಫ್ಯೂಮ್. ಅವನಿಷ್ಟದ ಪರ್ಫ್ಯೂಮ್. ಆಶ್ಚರ್ಯದಿಂದ ಗಗನ್ ಕಡೆ ನೋಡಿದನು. ಆ ದಿನ ನೀವು ಪರ್ಫ್ಯೂಮ್ಗಾಗಿ ಹುಡುಕುತ್ತಿದ್ದದನ್ನು ಶಿಶಿರಾಳಿಗೆ ಹೇಳಿದ್ದೆ ಸರ್. ಪಾಪ ನಿಮಗೆ ಅಂತ ತಂದಿದ್ದಾಳೆ. ಅವಳಿಗೆ ಹಾಗೆಲ್ಲ ಬೈಬಾರ್ದಿತ್ತು ನೀವು. ಅವಳು ಎಷ್ಟು ಸೂಕ್ಷ್ಮ ಮನಸ್ಸಿನ ಹುಡುಗಿ ಅಂತ ನಿಮಗೂ ಗೊತ್ತಲ್ವಾ? ಎಷ್ಟು ನೊಂದ್ಕೊಂಡಿರಬಹುದು. ಮಾನ್ಯಾಗೆ ಕಾಲ್ ಮಾಡಿದ್ದೆ, ಅವಳು ಇನ್ನೂ ಪಿ ಜಿಗೆ ಹೋಗಿಲ್ವಂತೆ ಎಂದನು ಗಗನ್. ಸಮಯ ನೋಡಿಕೊಂಡ ಅಮರ್ತ್ಯ. ಗಂಟೆ ಎಂಟಾಗುತ್ತಿದೆ. ಬೆಳಿಗ್ಗೆ ಅವಳೊಂದಿಗಾಡಿದ ಒಂದೊಂದು ಮಾತುಗಳು ಅವನ ಮನವನ್ನು ತಿವಿಯತೊಡಗಿದವು. ತನ್ನ ತಪ್ಪಿನ ಅರಿವಾದಾಗ ಭದ್ರವಾಗಿ ಕಣ್ಮುಚ್ಚಿ ಹಣೆಯನ್ನು ಒತ್ತಿ ಹಿಡಿದ ಅಮರ್ತ್ಯ. ಗಗನ್, ಈಗಲೇ ಅವಳ ಮೊಬೈಲ್ ನೆಟ್ವರ್ಕ್ ಟ್ರೇಸ್ ಮಾಡಿಸು. ಇನ್ನು ಅರ್ಧ ಗಂಟೆಯೊಳಗೆ ಅವಳು ಎಲ್ಲಿದ್ದಾಳೆ ಅಂತ ನಂಗೆ ಗೊತ್ತಾಗಬೇಕು ಎಂದವನ ಮಾತಿಗೆ ತಕ್ಷಣವೇ ಕಾರ್ಯಪ್ರವೃತ್ತನಾದ ಗಗನ್. ಅವಳನ್ನು ಸಮಾಧಾನಿಸುವುದೆಂತೋ ಎಂಬ ಯೋಚನೆ ಹತ್ತಿಕೊಂಡಿತು ಅಮರ್ತ್ಯನಿಗೆ. ಕಥೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.